ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸುಮ್ಮನೆ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಕುಟುಂಬ ಇರುತ್ತೆ, ತಂದೆ ತಾಯಿ ಇಬ್ರು ಮಕ್ಕಳು. ತಂದೆ ಮಾತ್ರ ಒಬ್ಬನೇ ದುಡಿಮೆ ಮಾಡ್ತಾ ಇರ್ತಾನೆ, ಹೆಂಡತಿ ಮನೆ ಕೆಲಸ ನೋಡ್ಕೊಂಡು ಮನೇಲೇ ಇರ್ತಾರೆ, ಇಬ್ಬರು ಮಕ್ಕಳು ಓದುತ್ತಾ ಇರ್ತಾರೆ. ಒಂದು ಸಾರಿ ಆ ಒಂದು ತಂದೆಗೆ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗುತ್ತೆ. ಆ ಒಂದು ಆಕ್ಸಿಡೆಂಟ್ ಅಲ್ಲಿ ಆ ತಂದೆ ತೀರೋ ಹೋಗ್ತಾರೆ. ಸೊ ಅವಾಗ ಅವರ ಕುಟುಂಬಕ್ಕೆ ಏನು ರಕ್ಷಣೆ ಇದೆ? ಒಂದು ಕಡೆ ಮನೆಯಲ್ಲಿ ಆಧಾರವಾಗಿರುವಂತಹ ವ್ಯಕ್ತಿ ತೀರು ಹೋಗ್ತಾರೆ, ಇನ್ನೊಂದು ಕಡೆ ಅವರ ಮುಂದಿನ ಭವಿಷ್ಯ ಅಂದ್ರೆ ಮಕ್ಕಳ ಭವಿಷ್ಯ ಆಗಿರ್ಬೋದು ಅಥವಾ ಆತನ ಹೆಂಡತಿಯ ಭವಿಷ್ಯಕ್ಕೆ ಆಗಿರ್ಬೋದು ತುಂಬಾನೇ ಹೊಡೆತ ಬೀಳುತ್ತೆ, ಯಾವುದೇ ರೀತಿಯಾದಂತಹ ರಕ್ಷಣೆ ಇರೋದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಆ ಒಂದು ಕುಟುಂಬ ಆರ್ಥಿಕವಾಗಿ ತುಂಬಾನೇ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಸೊ ಈ ಒಂದು ಸ್ಟೋರಿನ ನಿಮ್ಗೆ ಯಾಕೆ ಹೇಳ್ದೆ ಅಂತಂದ್ರೆ, ಆಕ್ಸಿಡೆಂಟ್ ಎನ್ನುವಂಥದ್ದು, ಅಪಘಾತ ಅನ್ನುವಂಥದ್ದು, ನಾವು ರೋಡಿಗೆ ಹೋದ್ಮೇಲೆ ಆಕ್ಸಿಡೆಂಟ್ ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ, ಯಾವ ಕ್ಷಣದಲ್ಲಿ, ಯಾವ ದಿನದಲ್ಲಿ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಾವು ರೋಡಿಗೆ ಹೋದ್ಮೇಲೆ ಅಥವಾ ರಸ್ತೆಗೆ ಹೋದ್ಮೇಲೆ ನಾವು 100% ಸೇಫ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ನಮ್ಗೆ insurance ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೋಸ್ಕರನೇ ಇಂಡಿಯನ್ post office ಮತ್ತು ಟಾಟಾ AIG ಈ ಎರಡು ಸಂಸ್ಥೆಗಳು ಸೇರಿ post office group accident guard insurance ಪಾಲಿಸಿಯನ್ನ ಪರಿಚಯ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಈ ಒಂದು insurance ಪಾಲಿಸಿಯಿಂದ ಕೇವಲ 399 ರೂಪಾಯಿಗೆ ವರ್ಷಕ್ಕೆ 399 ರೂಪಾಯಿ ಪ್ರೀಮಿಯಂ ಅನ್ನ ಕಟ್ಟಿದ್ರೆ ಸಾಕು, 10 ಲಕ್ಷ ರೂಪಾಯಿವರೆಗಿನ ಒಂದು ಕವರೇಜ್ ಅಂದ್ರೆ ಬೆನಿಫಿಟ್ ಸಿಗುತ್ತೆ ಈ ಒಂದು insurance ಪಾಲಿಸಿಯಿಂದ. ವರ್ಷಕ್ಕೆ 399 ರೂಪಾಯಿ ಅಂದ್ರೆ ತಿಂಗಳಿಗೆ ಕೇವಲ 33.25 ರೂಪಾಯಿಗಳು ಮಾತ್ರ ತಿಂಗಳಿಗೆ ಖರ್ಚಾಗುತ್ತೆ. ಅಂದ್ರೆ ಇದು ಒಂದೇ ಸಾರಿ ಕಟ್ಟಬೇಕಾಗುತ್ತೆ 399 ರೂಪಾಯಿ ಕೇವಲ ಒಂದು ವರ್ಷಕ್ಕೆ. ಹಾಗಾದ್ರೆ 399 ರೂಪಾಯಿ ವರ್ಷಕ್ಕೆ ಪ್ರೀಮಿಯಂ ಅನ್ನ ಕಟ್ಟಿದ್ರೆ ಒಂದು ವರ್ಷಕ್ಕೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಯಾರ್ಯಾರೆಲ್ಲ ಅರ್ಹರಿದ್ದಾರೆ, ಯಾರ್ಯಾರಿಗೆಲ್ಲ ಈ ಒಂದು insurance ಬೆನಿಫಿಟ್ಸ್ ಸಿಗುತ್ತೆ, insurance ಪಾಲಿಸಿ ಮಾಡಿಸೋದು ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಎಲ್ಲೂ ಕೂಡ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೀಯಾಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು insurance ಪಾಲಿಸಿಗೆ ಯಾರೆಲ್ಲ ಎಲಿಜಿಬಲ್ ಅಂತ ನೋಡೋಣ. ಅಂದ್ರೆ ಯಾರ್ಯಾರೆಲ್ಲ ಈ ಒಂದು insurance ಪಾಲಿಸಿಯನ್ನ ಮಾಡಿಸಬಹುದು ಅಂತ ನೋಡೋದಾದ್ರೆ, ಏಜ್ ಲಿಮಿಟ್ ಬಂದ್ಬಿಟ್ಟು 18ರಿಂದ 65 ವರ್ಷದ ಒಳಗಡೆ ಇರುವಂತಹ ಯಾರು ಬೇಕಾದ್ರೂ ಈ ಒಂದು insurance ಪಾಲಿಸಿಯನ್ನ ಮಾಡಿಸ್ಬೋದು. ಅದರಲ್ಲಿ ಬಡವರಿಗೂ ಮತ್ತೆ ಮಧ್ಯಮ ವರ್ಗದವ್ರಿಗೆ ಈ ಒಂದು insurance ಪಾಲಿಸಿ ಏನಿದೆ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ಪಾಲಿಸಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಿಂದ ತುಂಬಾನೇ ಬೆನಿಫಿಟ್ಸ್ ಇದಾವೆ, ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಹಾಗಾದ್ರೆ ಈ ಒಂದು insurance ಪಾಲಿಸಿಯನ್ನ ಎಲ್ಲಿ ಮಾಡಿಸ್ಬೇಕು ಸ್ನೇಹಿತರೆ? ಪೋಸ್ಟ್ ಆಫೀಸ್ ನಲ್ಲಿ ಈ ಒಂದು insurance ಪಾಲಿಸಿಯನ್ನ ಮಾಡಿಸ್ಬೇಕಾಗುತ್ತೆ. Indian post payment bank account ನಿಮ್ಮ ಹತ್ರ ಇರಬೇಕಾಗುತ್ತೆ. ಇಲ್ಲ ಅಂದ್ರೆ ನೀವು Indian post payment bank account ಅನ್ನು ನೀವು ಮಾಡಿಸ್ಬೇಕಾಗುತ್ತೆ.
ನಿಮ್ಮ ಹತ್ರ Aadhaar card, mobile number, nominee details ಇದ್ರೆ ಸಾಕು, ನೀವು Indian post payment bank account ಅನ್ನ ಓಪನ್ ಮಾಡಬಹುದು. post office ನಲ್ಲಿ ಈ ಒಂದು insurance ಪಾಲಿಸಿಯನ್ನ ನೀವು ಮಾಡಿಸಬೇಕಾಗುತ್ತೆ. ಹಾಗಾದ್ರೆ ನಾವು ಪ್ರೀಮಿಯಂ ಅನ್ನ ಎಷ್ಟು ಕಟ್ಟಬೇಕು ಮತ್ತೆ ನಮ್ಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಈ ಒಂದು ಪಾಲಿಸಿಯಿಂದ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದು ಹೆಲ್ತ್ insurance ರೀತಿಯೂ ವರ್ಕ್ ಮಾಡುತ್ತೆ, ಟರ್ಮ್ insurance ರೀತಿಯಲ್ಲೂ ಕೂಡ ವರ್ಕ್ ಮಾಡುತ್ತೆ, ಮತ್ತೆ ಲೈಫ್ insurance ರೀತಿಯಿಂದನೂ ಕೂಡ ವರ್ಕ್ ಮಾಡುತ್ತೆ. ಇದು ಕೇವಲ ಒಂದು ವರ್ಷಕ್ಕೆ 399 ರೂಪಾಯಿ ಮಾತ್ರ ನೀವು ಒಂದು ವರ್ಷಕ್ಕೆ ಕಟ್ಟಬೇಕಾಗಿರುತ್ತೆ, ವರ್ಷಕ್ಕೆ ಒಂದು ಸಲ ಮಾತ್ರ. ಅಂದ್ರೆ ತಿಂಗಳಿಗೆ ನಿಮ್ಗೆ 33.25 ರೂಪಾಯಿ ಮಾತ್ರ ಒಂದು ತಿಂಗಳಿಗೆ ಆಗುತ್ತೆ. ನಿಮ್ಗೆ ಇದಕ್ಕೆ 10 ಲಕ್ಷ ರೂಪಾಯಿವರೆಗಿನ ಒಂದು ಬೆನಿಫಿಟ್ ಅಂದ್ರೆ ನಿಮ್ಗೆ ಕವರೇಜ್ ಸಿಗುತ್ತೆ. ಹಾಗಾದ್ರೆ ಏನೇನ್ ಕವರೇಜ್ ಸಿಗುತ್ತೆ, ಏನೆಲ್ಲ ಲಾಭಗಳು ಸಿಗುತ್ತೆ ಅಂತ ಇವಾಗ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು post office group accident guard insurance ಪಾಲಿಸಿಯಲ್ಲಿ ಎರಡು ರೀತಿಯಾದಂತಹ ಒಂದು ಪಾಲಿಸಿ ಇರುವಂತದ್ದು. 399 ರೂಪಾಯಿ ಪಾಲಿಸಿ ಒಂದು, ಇನ್ನು ಎರಡನೇದಾಗಿ 299 ರೂಪಾಯಿಯ ಪಾಲಿಸಿ, ಎರಡು ರೀತಿಯಾದಂತಹ ಪಾಲಿಸಿ ಇರುವಂತದ್ದು. ಇದರಲ್ಲಿ ನಿಮ್ಗೆ 399 ರೂಪಾಯಿಯ policy best, insurance policy best ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದರಲ್ಲಿ ನಿಮ್ಗೆ ಬೆನಿಫಿಟ್ ಕೂಡ ಜಾಸ್ತಿ ಸಿಗುತ್ತೆ 299 ರೂಪಾಯಿ ಕಂಪೇರ್ ಮಾಡಿದ್ರೆ. ಸ್ನೇಹಿತರೆ, ಇದೊಂದು ಪ್ಯೂರ್ ಆಕ್ಸಿಡೆಂಟಲ್ insurance ಅಂತಾನೆ ಹೇಳ್ಬೋದು. ಆಕ್ಸಿಡೆಂಟ್ ಇಂದ ಡೆತ್ ಆದ್ರೆ ಅಥವಾ ಆಕ್ಸಿಡೆಂಟ್ ಇಂದ ಏನಾದ್ರೂ ನಷ್ಟ ಆದ್ರೆ ಈ ಒಂದು ಕ್ಲೈಮ್ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಮೊದಲನೇದಾಗಿ ಆಕ್ಸಿಡೆಂಟಲ್ ಡೆತ್ ಕವರೇಜ್ ಸಿಗುತ್ತೆ. ಎಷ್ಟು ಅಂತಂದ್ರೆ 10 ಲಕ್ಷ ರೂಪಾಯಿ ಕವರೇಜ್ ಸಿಗುತ್ತೆ. ಅಂದ್ರೆ 10 ಲಕ್ಷ ರೂಪಾಯಿ ಹಣ ನಿಮ್ಮ ಫ್ಯಾಮಿಲಿಗೆ ಸಿಗುತ್ತೆ. ಈ ಒಂದು ಪಾಲಿಸಿಯನ್ನ ತಗೊಂಡಿರುವಂತ ಪಾಲಿಸಿ ಹೋಲ್ಡರು ಆಕ್ಸಿಡೆಂಟ್ ಇಂದ ಡೆತ್ ಆದ್ರೆ 10 ಲಕ್ಷ ರೂಪಾಯಿ ಅವನ ಕುಟುಂಬಕ್ಕೆ ಹೋಗುತ್ತೆ. ಅಂದ್ರೆ ನಾಮಿನಿ ಡೀಟೇಲ್ಸ್ ಯಾರು ಕೊಟ್ಟಿರ್ತಾರೆ ಪಾಲಿಸಿ ಹೋಲ್ಡರು ಅವರ ಅಕೌಂಟ್ಗೆ ಒಂದು 10 ಲಕ್ಷ ರೂಪಾಯಿ ಹಣ ಹೋಗುತ್ತೆ. ಇದನ್ನ ಒಂದು ವರ್ಷದ ಒಳಗಡೆ ನೀವು ಕ್ಲೈಮ್ ಮಾಡ್ಕೋಬಹುದು. ಸೊ ಇನ್ನು ಎರಡನೇದಾಗಿ ಪರ್ಮನೆಂಟ್ ಟೋಟಲ್ ಡಿಸೇಬಿಲಿಟಿ, ಅಂದ್ರೆ ಆಕ್ಸಿಡೆಂಟ್ ಇಂದ ಪರ್ಮನೆಂಟ್ ಟೋಟಲ್ ಡಿಸೇಬಿಲಿಟಿ ಆಯ್ತು ಅಂತಂದ್ರೆ ಕೈ ಕಳ್ಕೊಂಡ್ರೆ, ಕಾಲು ಕಳ್ಕೊಂಡ್ರೆ, ಕಣ್ಣು, ಕಿವಿ ಮತ್ತೆ ಆ ದೇಹದಲ್ಲಿರುವಂತ ಯಾವುದೇ ಭಾಗ ಡಿಸೇಬಿಲಿಟಿ ಆಯ್ತು ಕಳ್ಕೊಂಡ್ರೆ, ಸೊ ಅಂತಹ ಸಂದರ್ಭದಲ್ಲೂ ಕೂಡ 10 ಲಕ್ಷ ರೂಪಾಯಿ ಈ ಒಂದು ಪಾಲಿಸಿಯಿಂದ ಸಿಗುತ್ತೆ. ಇನ್ನು ನೆಕ್ಸ್ಟ್ ಪರ್ಮನೆಂಟ್ ಪಾರ್ಷಿಯಲ್ ಡಿಸೇಬಿಲಿಟಿ, ಅಂದ್ರೆ ಆಕ್ಸಿಡೆಂಟ್ ಇಂದ ಪರ್ಮನೆಂಟ್ ಪಾರ್ಷಿಯಲ್ ಡಿಸೇಬಿಲಿಟಿ, ಶಾಶ್ವತ ಭಾಗಶಃ ಡಿಸೇಬಿಲಿಟಿ, ಅಂಗವೈಕಲ್ಯರು ಆದ್ರು ಅಂತಂದ್ರೆ ಅವಾಗ್ಲೂ ಕೂಡ 10 ಲಕ್ಷ ರೂಪಾಯಿ insurance ಅಮೌಂಟ್ ಅಂದ್ರೆ ಕವರೇಜ್ ಸಿಗುತ್ತೆ. ಇನ್ನು next accidental dismemberment and paralysis ಆದ್ರೂ ಕೂಡ 10 ಲಕ್ಷ ರೂಪಾಯಿ ಕವರೇಜ್ ಅಮೌಂಟ್ ಸಿಗುತ್ತೆ. ಅಂತಂದ್ರೆ ಆಕ್ಸಿಡೆಂಟ್ ಆದ್ಮೇಲೆ ಡಿಸ್ಮೆಂಬರ್ಮೆಂಟ್ ಅಂಡ್ ಪ್ಯಾರಾಲಿಸಿಸ್ ಅಂದ್ರೆ ಆ ವ್ಯಕ್ತಿಗೆ ಆಕ್ಸಿಡೆಂಟ್ ಆದ್ಮೇಲೆ ಓಡಾಡೋದಕ್ಕೆ ಆಗೋದಿಲ್ಲ, ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ, ಅಥವಾ ದೇಹದಲ್ಲಿರುವಂತಹ ಯಾವುದೇ ಅಂಗದ ನಷ್ಟ ಆದ್ರೂ ಕೂಡ, ಅಂಗವೈಕಲ್ಯ ಆದ್ರೂ ಕೂಡ, ಅಥವಾ ಆಕ್ಸಿಡೆಂಟ್ ಆದ್ಮೇಲೆ ಪ್ಯಾರಲಿಸಿಸ್ ಬಂದ್ರೆ ಅಂತ ಸಂದರ್ಭದಲ್ಲೂ ಕೂಡ 10 ಲಕ್ಷ ರೂಪಾಯಿ ಕವರೇಜ್ ಅಮೌಂಟ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಆಕ್ಸಿಡೆಂಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್, ಅಂದ್ರೆ ಆ ವ್ಯಕ್ತಿಗೆ ಆಕ್ಸಿಡೆಂಟ್ ಆದ ನಂತರ ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂದ್ರೆ ಆ ವ್ಯಕ್ತಿ ಆಸ್ಪತ್ರೆಗೆ ದಾಖಲಾಗಿ 24 ಗಂಟೆವರೆಗೂ ಆ ವ್ಯಕ್ತಿ ಚಿಕಿತ್ಸೆಯನ್ನ ಪಡಿತಾರೆ ಅಂತಂದ್ರೆ ಅವರಿಗೆ 60,000 ರೂಪಾಯಿವರೆಗೂ ಚಿಕಿತ್ಸಾ ವೆಚ್ಚ, ಅಂದ್ರೆ ಆಸ್ಪತ್ರೆಯಲ್ಲಿ ಆಗುವಂತ ಖರ್ಚಿಗೆ 60,000 ರೂಪಾಯಿವರೆಗೂ ಆ ಒಂದು ಚಿಕಿತ್ಸಾ ವೆಚ್ಚ ಈ ಒಂದು ಪಾಲಿಸಿಯಿಂದ ಸಿಗುತ್ತೆ. ಅಂತಂದ್ರೆ ಇಲ್ಲಿ ಫಿಕ್ಸ್ಡ್ ಅಂದ್ರೆ 60,000 ರೂಪಾಯಿ ಸಿಗುತ್ತೆ. ಇಲ್ಲಾಂದ್ರೆ ಯಾವುದು which ever is low ಅಂದ್ರೆ ಆಸ್ಪತ್ರೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಚಿಕಿತ್ಸಾ ವೆಚ್ಚ ಒಂದ್ ವೇಳೆ ಎಕ್ಸಾಂಪಲ್ ಹೇಳ್ತಿರೋಂಥ ಒಂದ್ ವೇಳೆ 50,000 ರೂಪಾಯಿ ಆಗಿದೆ ಅಂತಂದ್ರೆ ಅವಾಗ ನಿಮ್ಗೆ 50,000 ರೂಪಾಯಿ ಮಾತ್ರ ಕೊಡ್ತಾರೆ. ಒಂದ್ ವೇಳೆ ನಿಮ್ಗೆ ಏನಾದ್ರು 70,000 ರೂಪಾಯಿ ಬಿಲ್ ಆಗಿತ್ತು, 70,000 ರೂಪಾಯಿ ಖರ್ಚಾಗಿದೆ ಅಂತಂದ್ರೆ ಅವಾಗ ನಿಮ್ಗೆ 60,000 ರೂಪಾಯಿ ಮಾತ್ರ ಕೊಡ್ತಾರೆ. 60,000 ರೂಪಾಯಿವರೆಗೂ ನಿಮ್ಗೆ ಕೊಡ್ತಾರೆ. ಸೊ ಆಕ್ಸಿಡೆಂಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಅಲ್ಲಿ IPD ಅಂತಂದ್ರೆ ಇನ್ ಪೇಷಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ 60,000 ರೂಪಾಯಿವರೆಗೂ ನಿಮ್ಗೆ ಚಿಕಿತ್ಸಾ ವೆಚ್ಚ ಮೆಡಿಕಲ್ ಎಕ್ಸ್ಪೆನ್ಸಸ್ ಸಿಗುತ್ತೆ. ಇನ್ನು next accidental medical expenses OPD. OPD ಅಂತಂದ್ರೆ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಅಂತ ಇದೆಲ್ಲ ನಿಮ್ಗೆ ಗೊತ್ತಿರುವಂತದ್ದು. ಇದರಲ್ಲೂ ಕೂಡ ನಿಮ್ಗೆ ಆಕ್ಸಿಡೆಂಟ್ ಆಗಿ ಆ ಒಂದು ವ್ಯಕ್ತಿಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಚಿಕಿತ್ಸಾ ವೆಚ್ಚಕ್ಕೆ 30,000 ರೂಪಾಯಿವರೆಗೂ ಇಲ್ಲಿ ಅಮೌಂಟ್ ಸಿಗುತ್ತೆ. OPD ಅಂದ್ರೆ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವಾಗ ಸಣ್ಣ ಪುಟ್ಟ ಗಾಯ ಆಗಿರುತ್ತೆ, ಸೊ ಅದಕ್ಕೆ ನೀವು ಒಂದು ಬ್ಯಾಂಡೇಜ್ ಹಾಕ್ಸೋದು ಅಥವಾ ಇನ್ನು ಸಣ್ಣ ಪುಟ್ಟ ಖರ್ಚಿರುತ್ತಲ್ಲ, ಸೊ ಅದಕ್ಕೆ ನಿಮ್ಗೆ 30,000 ರೂಪಾಯಿವರೆಗೂ ಚಿಕಿತ್ಸಾ ವೆಚ್ಚ ಈ ಒಂದು ಪಾಲಿಸಿಯಲ್ಲಿ ಸಿಗುತ್ತೆ. ಸೊ ಅಂತಂದ್ರೆ ಇಲ್ಲಿ 30,000 ರೂಪಾಯಿ ಫಿಕ್ಸ್ ಆಗಿರುತ್ತೆ. ಅಂದ್ರೆ ಇವಾಗ ನಿಮ್ಗೆ ಒಂದು 20,000 ರೂಪಾಯಿ ಬಿಲ್ ಆಗಿದೆ ಅಂತ ಅನ್ಕೊಂಡ್ರೆ 20,000 ರೂಪಾಯಿ ಇಲ್ಲಿ ನಿಮ್ಗೆ ಈ ಒಂದು ಮೆಡಿಕಲ್ ಎಕ್ಸ್ಪೆನ್ಸಸ್ OPD ಅಲ್ಲಿ ಸಿಗುತ್ತೆ. ಒಂದ್ ವೇಳೆ 50,000 ರೂಪಾಯಿ ಆಗಿದೆ ಅಂತಂದ್ರೂ ಕೂಡ ಅವಾಗ ನಿಮ್ಗೆ 30,000 ರೂಪಾಯಿನ ಕೊಡ್ತಾರೆ. ಇಲ್ಲಿ ಮ್ಯಾಕ್ಸಿಮಮ್ 30,000 ರೂಪಾಯಿವರೆಗೂ ನಿಮ್ಗೆ ಇಲ್ಲಿ ಇದರಲ್ಲಿ ಎಕ್ಸ್ಪೆನ್ಸಸ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಎಜುಕೇಶನ್ ಬೆನಿಫಿಟ್. ಆಕ್ಸಿಡೆಂಟ್ ಇಂದ ಈ ಒಂದು ಪಾಲಿಸಿ ಹೋಲ್ಡರ್ಗೆ ಏನಾದ್ರೂ ಸಮಸ್ಯೆ ಆಯ್ತು ಅಂತಂದ್ರೆ ದುಡಿಮೆ ಮಾಡೋಕೆ ಆಗದೇ ಇರುವಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಕವರೇಜ್ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 10 ಲಕ್ಷದಲ್ಲಿ 10% ಸಿಗುತ್ತೆ. ಅಂತಂದ್ರೆ 10 ಲಕ್ಷದಲ್ಲಿ 10% ಅಂತಂದ್ರೆ 1 ಲಕ್ಷ ರೂಪಾಯಿ ಸಿಗುತ್ತೆ. ಇಬ್ಬರು ಎಲಿಜಿಬಲ್ ಇರುವಂತಹ ಮಕ್ಕಳಿಗೆ ಅವರು ಓದುತ್ತಾ ಇದ್ರೆ 1 ಲಕ್ಷ ರೂಪಾಯಿ ಅವರ ಎಜುಕೇಶನ್ ಎಕ್ಸ್ಪೆನ್ಸಸ್ ಅಂತ ಅಥವಾ ಎಜುಕೇಶನ್ ಬೆನಿಫಿಟ್ ಅಂತ ಅವಾಗ ಕೊಡ್ತಾರೆ. Next in hospital daily cash. ಒಂದ್ ವೇಳೆ ಆಸ್ಪತ್ರೆಗೆ ದಾಖಲಾಗಿ ಅಡ್ಮಿಷನ್ ಆಗಿ ಸೊ ದಿನಾಲು ಕೂಡ ಹಾಸ್ಪಿಟಲ್ ಡೈಲಿ ಕ್ಯಾಶ್ ಅಂತ ಒಂದು ದಿನಕ್ಕೆ 1,000 ಖರ್ಚಿಗೆ ಅಂತ ಕೊಡ್ತಾರೆ. ಅಂದ್ರೆ 10 ದಿನದವರೆಗೂ ಕೊಡ್ತಾರೆ, ಟೋಟಲ್ ಆಗಿ 10,000 ರೂಪಾಯಿ ಕೊಡ್ತಾರೆ. ದಿನಕ್ಕೆ 1,000 ರೂಪಾಯಿ ಅಂತ ಇಲ್ಲಿ ಹಾಸ್ಪಿಟಲ್ ಡೈಲಿ ಕ್ಯಾಶ್ ಅಂತ ಇಲ್ಲಿ ಕೊಡ್ತಾರೆ. ಸೊ ಇನ್ನು ಮುಂದಿನದು ಫ್ಯಾಮಿಲಿ ಟ್ರಾನ್ಸ್ಪೋರ್ಟೇಷನ್ ಬೆನಿಫಿಟ್. ಆಕ್ಸಿಡೆಂಟ್ ಆಗುವಂತ ಸಂದರ್ಭದಲ್ಲಿ ಆಸ್ಪತ್ರೆಗೆ ಓಡಾಡೋದಕ್ಕಾಗಿರ್ಬೋದು ಅಥವಾ ಆಂಬ್ಯುಲೆನ್ಸ್ ಆಗಿರ್ಬೋದು ಅಥವಾ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಅಥವಾ ಸಾರಿಗೆ ವೆಚ್ಚ ಅಂತ ಕರಿತೀವಿ, ಅದಕ್ಕೆಲ್ಲ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಬೆನಿಫಿಟ್ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 25,000 ರೂಪಾಯಿ ಸಿಗುತ್ತೆ. ಅಂದ್ರೆ 25,000 ರೂಪಾಯಿ ಲಿಮಿಟ್, ಅದ್ರ ಮೇಲೆ ಎಷ್ಟಾದ್ರೂ ಕೂಡ ನಿಮ್ಗೆ 25 25,000 ರೂಪಾಯಿ ಸಿಗುತ್ತೆ. ಒಂದ್ ವೇಳೆ 20,000 ರೂಪಾಯಿ ಆಗಿದ್ರೆ ನಿಮ್ಗೆ 20,000 ರೂಪಾಯಿ ಸಿಗುತ್ತೆ. ಒಂದ್ ವೇಳೆ 25,000 ರೂಪಾಯಿ ಮೇಲೆ 30,000 ರೂಪಾಯಿ ಆಗಿದ್ರೆ 25,000 ರೂಪಾಯಿ ಸಿಗುವಂಥದ್ದು. ಇದು ಲಿಮಿಟ್ ಇರುವಂತದ್ದು 25,000 ರೂಪಾಯಿ. ಆದ್ರೆ ಇಲ್ಲಿ ಒಂದು ಕಂಡೀಷನ್ ಇರುವಂತದ್ದು, ಆ ಒಂದು ಡಿಸ್ಟೆನ್ಸ್ ಅಂದ್ರೆ ಆಸ್ಪತ್ರೆಗೆ ಓಡಾಡುವಂತಹ ಡಿಸ್ಟೆನ್ಸ್ ಏನಿದೆ ಅದು 150 ಕಿಲೋಮೀಟರ್ಗಿಂತ ಜಾಸ್ತಿ ಇರಬೇಕು. ಅವಾಗ ಮಾತ್ರ ಈ ಒಂದು ಫ್ಯಾಮಿಲಿ ಟ್ರಾನ್ಸ್ಪೋರ್ಟೇಷನ್ ಬೆನಿಫಿಟ್ ಸಿಗುವಂತದ್ದು. ಸೊ ಇನ್ನು ಮುಂದಿನದು, ಆಕ್ಸಿಡೆಂಟ್ ಇಂದ ಅಚಾನಕ್ ಆಗಿ ಆ ಸಮಸ್ಯೆ ಆಯ್ತು, ಆ ವ್ಯಕ್ತಿ ಸಾವನ್ನಪ್ಪಿದ್ರು ಅಂತಂದ್ರೆ, ಡೆತ್ ಆದ್ರು ಅಂತಂದ್ರೆ ಅವಾಗ ಲಾಸ್ಟ್ ರೈಟ್ಸ್ ಬೆನಿಫಿಟ್ ಅಂತ ಕೊಡ್ತಾರೆ. ಲಾಸ್ಟ್ ರೈಟ್ ಬೆನಿಫಿಟ್ ಅಂತಂದ್ರೆ ಅಂತ್ಯ ಸಂಸ್ಕಾರಕ್ಕೆ 5,000 ರೂಪಾಯಿ ಕೊಡ್ತಾರೆ. ಸೊ ಓಕೆನಾ, ಅಂತ್ಯ ಸಂಸ್ಕಾರಕ್ಕೆ ಲಾಸ್ಟ್ ರೈಟ್ಸ್ ಬೆನಿಫಿಟ್ ಅಂತ ಅಂದ್ರೆ ಮರಣದ ವೆಚ್ಚ ಅಂತ ಅಂದ್ಬಿಟ್ಟು 5,000 ರೂಪಾಯಿ ಪ್ಲಸ್ ಏನ್ 10 ಲಕ್ಷ ರೂಪಾಯಿ ಬರುತ್ತಲ್ಲ ಅದರ ಜೊತೆಯಲ್ಲಿ 5,000 ರೂಪಾಯಿ ಕೂಡ ಮರಣದ ವೆಚ್ಚ ಅಂತ ಸಿಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ. ಸೊ ಇಷ್ಟೆಲ್ಲ ಬೆನಿಫಿಟ್ ಸಿಗುವಂಥದ್ದು ಕೇವಲ 399 ರೂಪಾಯಿಗೆ, ವರ್ಷಕ್ಕೆ ಒಂದೇ ಬಾರಿ ಕಟ್ಟುವ ಹಾಗಿರುವಂತದ್ದು ಕೇವಲ 399 ರೂಪಾಯಿ. ಎರಡು ರೀತಿ ಇದೆ ಅಂತ ಹೇಳಿದ್ರೆ ಇದು 299 ರೂಪಾಯಿ ಕೂಡ ಇದೆ. ಆದ್ರೆ ಇಲ್ಲಿ ನಿಮ್ಗೆ ಕೇವಲ ಆಕ್ಸಿಡೆಂಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್ OPD ಅಂತಂದ್ರೆ ಇಲ್ಲಿ ನೀವು ನೋಡ್ತಿರುವುದು ಆಕ್ಸಿಡೆಂಟಲ್ ಮೆಡಿಕಲ್ OPD. So ಇಲ್ಲಿವರೆಗೂ ಮಾತ್ರ ಬೆನಿಫಿಟ್ ಸಿಗುತ್ತೆ ಈ ಒಂದು 299 ಅಲ್ಲಿ. ಆದ್ರೆ ಇದೆಲ್ಲ ಸಿಗೋದಿಲ್ಲ. Hospital daily cash, family transportation benefits, last rites benefit ಇದೆಲ್ಲಾನು ಕೂಡ ಸಿಗೋದಿಲ್ಲ, ಕೇವಲ ಇಲ್ಲಿವರೆಗೂ ಮಾತ್ರ ಸಿಗುತ್ತೆ. ಒಂದ್ ವೇಳೆ ಎರಡು ಪ್ಲಾನ್ ಅಲ್ಲಿ ಯಾವ್ದು ಬೆಸ್ಟ್ ಅಂತ ನೋಡೋದಾದ್ರೆ ಈ 399 ರೂಪಾಯಿ ಪ್ಲಾನ್ ಏನಿದೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಇದಕ್ಕೆಲ್ಲ ಕಂಡೀಷನ್ಸ್ ಕೂಡ ಇರುತ್ತೆ, ಎಲ್ಲ ನಿಮ್ಗೆ ಹೇಳಿದೀನಿ, ಇಲ್ಲೂ ಕೂಡ ಇರುತ್ತೆ, ನೀವು ಬೇಕಾದ್ರೆ ನೋಡ್ಕೋಬಹುದು. ಇನ್ನು ನೆಕ್ಸ್ಟ್ ಒಂದು insurance ಪಾಲಿಸಿಯನ್ನ ನೀವು 399 ಅಥವಾ 299 ರೂಪಾಯಿನ ಕೊಟ್ಟು ನೀವು ಈ ವರ್ಷ ಪರ್ಚೇಸ್ ಮಾಡಿದ್ರೆ, ಅಂದ್ರೆ ಇವತ್ತು ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ 365 ದಿನ ಅಂದ್ರೆ ಒಂದು ವರ್ಷದವರೆಗೆ ಕವರೇಜ್ ಸಿಗುತ್ತೆ. ಮತ್ತೆ ನೀವು ಮುಂದಿನ ವರ್ಷಕ್ಕೆ ನೀವು ರಿನ್ಯೂವಲ್ ಮಾಡಿಸ್ಕೋಬೇಕು. ಸೊ ನೆಕ್ಸ್ಟ್ ನೋಡೋಣ, ಈ ಒಂದು insurance ಪಾಲಿಸಿಯಲ್ಲಿ ಏನೇನ್ ಕವರ್ ಆಗೋದಿಲ್ಲ ಅದನ್ನ ಇವಾಗ ನೋಡೋಣ. ಮೊದಲನೇದಾಗಿ ಸೂಸೈಡ್ ಮಾಡ್ಕೊಂಡ್ರೆ ಕವರೇಜ್ ಸಿಗೋದಿಲ್ಲ. ಎರಡನೇದಾಗಿ ಮಿಲಿಟರಿ ಸರ್ವಿಸಸ್ ಆರ್ ಆಪರೇಷನ್, ಅಂದ್ರೆ ಮಿಲಿಟರಿಯಲ್ಲಿ ಕಾರ್ಯನಿರ್ವಹಿಸುವಂತ ಸಂದರ್ಭದಲ್ಲಿ ಅಥವಾ ಆಪರೇಷನ್ ಮಾಡುವಂತ ಸಂದರ್ಭದಲ್ಲಿ ಡೆತ್ ಆದ್ರೆ ಅಥವಾ ಇಂಜುರಿ ಆದ್ರೆ ಅವ್ರಿಗೆ ಯಾವುದೇ ಕವರೇಜ್ ಸಿಗೋದಿಲ್ಲ. ವಾರ್, ಸೊ ಯುದ್ಧದ ಸಂದರ್ಭಗಳಲ್ಲಿ ಡೆತ್ ಆದ್ರೆ ಅಥವಾ ಸಣ್ಣ ಪುಟ್ಟ ಗಾಯ ಆಗಿರ್ಬೋದು ಅಥವಾ ಏನಾದ್ರೂ ಇಂಜುರಿ ಆದ್ರೆ ಅವಾಗ ಕೂಡ ಸಿಗೋದಿಲ್ಲ. ಇಲ್ಲಿಗಲ್ ಆಕ್ಟ್ ಅಂದ್ರೆ ಕಾನೂನು ಬಾಹಿರವಾಗಿ ಏನಾದ್ರೂ ಮಾಡಿ ಡೆತ್ ಆದ್ರೆ ಅಥವಾ ಇಂಜುರಿ ಆದ್ರೆ ಅವಾಗ್ಲೂ ಕೂಡ ಕ್ಲೈಮ್ ಸಿಗೋದಿಲ್ಲ. ಸೊ illegal ಆಕ್ಟ್ ಅಂತಂದ್ರೆ ಒಡೆಯೋದು, ಬಡಿಯೋದು ಅಥವಾ ಕಾನೂನು ಬಾಹಿರವಾಗಿ ಏನೋ ಮಾಡಿ ಸಾವನ್ನಪ್ಪಿದ್ರೆ ಅಥವಾ ಇಂಜುರಿ ಆದ್ರೆ ಅಂತ ಸಂದರ್ಭದಲ್ಲಿ ಹಣ ಬೇಕು ಅಥವಾ ಕವರೇಜ್ ಬೇಕು ಅಂದ್ರೆ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಐದನೇದಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್. ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ COVID-19. So ಈ ರೀತಿಯಾಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಸತ್ರೆ ಅವಾಗ್ಲೂ ಕೂಡ ಈ ಒಂದು insurance ಅಡಿಯಲ್ಲಿ ಕವರೇಜ್ ಸಿಗೋದಿಲ್ಲ. ಡಿಸೀಸಸ್ ಇಂದನೂ ಕೂಡ ಯಾವುದೇ ಒಂದು ಕಾಯಿಲೆಯಿಂದ ಕೂಡ ಡೆತ್ ಆದ್ರೂ ಕೂಡ ಈ ಒಂದು insurance ಅಡಿಯಲ್ಲಿ ಕವರೇಜ್ ಸಿಗೋದಿಲ್ಲ. ಅಥವಾ ನಿಮ್ಗೆ ಏನಾದ್ರೂ ಒಂದು ಕಾಯಿಲೆಯಿಂದ ಡೆತ್ ಆಗಿರ್ತೀರಾ, ಸೊ ಅವಾಗಲೂ ಕೂಡ ಈ ಒಂದು ಪಾಲಿಸಿಯಿಂದ ಕವರೇಜ್ ಸಿಗೋದಿಲ್ಲ. ನೆಕ್ಸ್ಟ್ ಏಡ್ಸ್ ಇಂದನೂ ಕೂಡ ಏನೇ ಆದ್ರೂ ಈ ಒಂದು ಪಾಲಿಸಿಯಲ್ಲಿ ಕವರೇಜ್ ಸಿಗೋದಿಲ್ಲ. ಡೇಂಜರಸ್ ಸ್ಪೋರ್ಟ್ಸ್, ಸೊ ಸ್ಪೋರ್ಟ್ಸ್ ಇಂದ ಏನಾದ್ರೂ ಸಾವನ್ನಪ್ಪಿದ್ರೆ ಅಥವಾ ಏನಾದ್ರೂ ಇಂಜುರಿ ಆದ್ರೆ ಅವಾಗ್ಲೂ ಕೂಡ ಈ ಒಂದು ಪಾಲಿಸಿ ಅಡಿಯಲ್ಲಿ ಕವರೇಜ್ ಸಿಗೋದಿಲ್ಲ. ನಾನು ಅವಾಗಲೇ ಹೇಳ್ತೀನಿ ನಿಮಗೆ ಮೊದಲೇ, ಇದೊಂದು ಪ್ಯೂರ್ ಆಕ್ಸಿಡೆಂಟಲ್ insurance. ಆಕ್ಸಿಡೆಂಟ್ ಇಂದ ನಿಮ್ಗೆ ಏನಾದ್ರೂ ಆಯ್ತು ಅಂತಂದ್ರೆ ಮಾತ್ರ ಈ ಒಂದು insurance ಪಾಲಿಸಿಯಲ್ಲಿ ಕವರೇಜ್ ಸಿಗುವಂತದ್ದು. ಸೊ ಇದಿಷ್ಟು ಏನಕ್ಕೆ ಕವರೇಜ್ ಆಗೋದಿಲ್ಲ ಅನ್ನೋದು ಇವಾಗ ನಿಮ್ಗೆ ತಿಳಿಸ್ಕೊಟ್ಟೆ. ಇನ್ನು ಮುಂದಿನದು ಈ ಒಂದು insurance ಪಾಲಿಸಿಯನ್ನ ಹೇಗೆ ಕ್ಲೈಮ್ ಮಾಡುವಂತದ್ದು ಅನ್ನೋದನ್ನ ಇವಾಗ ನೋಡ್ತಾ ಹೋಗೋಣ. ಏನೆಲ್ಲ ಪ್ರೊಸೀಜರ್ ಇದೆ, ಏನೆಲ್ಲ ಹಂತಗಳಿದೆ ಈ ಒಂದು ಕ್ಲೈಮ್ ಅನ್ನು ಬೇಕು ಅಂತಂದ್ರೆ, ಮೊದಲನೇದಾಗಿ policy schedule or certificate of insurance, ಅಂದ್ರೆ ನೀವು insurance ಮಾಡ್ತಿರುವಂತ ಪಾಲಿಸಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಮತ್ತೆ name of the injured person, ಅಂದ್ರೆ ಯಾವ ವ್ಯಕ್ತಿಗೆ ಇಂಜ್ಯೂರ್ಡ್ ಆಗಿದೆ ಈ ಪಾಲಿಸಿ ಹೋಲ್ಡರ್ ಅವರ ಒಂದು ಹೆಸರು ಬೇಕಾಗುತ್ತೆ. ಮತ್ತೆ date and time of loss, location of accident, ಅಂದ್ರೆ ಆಕ್ಸಿಡೆಂಟ್ ಆಗಿರುವಂತಹ ಡೇಟ್, ಟೈಮ್ ಮತ್ತೆ ಲೊಕೇಶನ್ ಕೂಡ, ಅಂದ್ರೆ ಆ ಒಂದು ಸ್ಥಳ ಯಾವುದು ಅಂತಾನೂ ಕೂಡ ನೀವು ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಇನ್ನು next nature of injury accident, ಇದನ್ನು ಕೂಡ ನೀವು ತಿಳಿಸಬೇಕಾಗುತ್ತೆ. ಇನ್ನು next policy coverage under the which claim is preferred. ನಾನು ಅವಾಗಲೇ ನಿಮ್ಗೆ ಬೆನಿಫಿಟ್ ಹೇಳಿದ್ನಲ್ಲ, ಆ ಒಂದು ಬೆನಿಫಿಟ್ ಅಲ್ಲಿ ಯಾವ ಕ್ಲೈಮ್ ಅಂದ್ರೆ ಯಾವ ಒಂದು ಕವರೇಜ್ ಅಲ್ಲಿ ಕ್ಲೈಮ್ ಆಗುತ್ತೆ ಅನ್ನೋದನ್ನ ನೀವು ಡೀಟೇಲ್ಸ್ ಅನ್ನ ಕೊಡಬೇಕಾಗುತ್ತೆ. ಇನ್ನು next name of the hospital, doctor where treatment is taken, ಅಂತಂದ್ರೆ ಆ ಒಂದು ವ್ಯಕ್ತಿ ಟ್ರೀಟ್ಮೆಂಟ್ ತಗೊಳ್ತಿರುವಂತಹ ಹಾಸ್ಪಿಟಲ್ ಯಾವುದು, ಡಾಕ್ಟರ್ ಯಾರು, ಸೊ ಏನೆಲ್ಲ ಟ್ರೀಟ್ಮೆಂಟ್ ಅನ್ನ ತಗೊಂತಾ ಇದ್ದಾರೆ ಆ ಒಂದು ಡೀಟೇಲ್ಸ್ ನೀವು ಕೊಡ್ಬೇಕಾಗುತ್ತೆ. ಇನ್ನು next name, location of police station in case is reported with the police, ಅಂದ್ರೆ ಆಕ್ಸಿಡೆಂಟ್ ಆಗಿರುವಂತ ಸ್ಥಳದಲ್ಲಿ ಪೊಲೀಸರು ಏನಾದ್ರೂ ಬಂದು ಆ ಒಂದು ಆಕ್ಸಿಡೆಂಟ್ ಅನ್ನ ರಿಪೋರ್ಟ್ ಮಾಡ್ಕೊಂಡಿದ್ರೆ, ಸೊ ಅಂತಹವರ ಅಂದ್ರೆ ಆ ಪೊಲೀಸರ ಲೊಕೇಶನ್ ಮತ್ತೆ ಆ ಪೊಲೀಸ್ ಸ್ಟೇಷನ್ ನ ಒಂದು ಇನ್ಫಾರ್ಮೇಶನ್ ನೀವು ಕೊಡ್ಬೇಕಾಗುತ್ತೆ. ಇನ್ನು next email ID, mobile number, telephone number of insured person contact. Policy holder ನ email ID, mobile number, telephone number ಕೊಡಬೇಕಾಗುತ್ತೆ. ಇಷ್ಟು ಪ್ರೊಸೀಜರ್ ಇರುವಂತದ್ದು ಈ ಒಂದು insurance ಅಮೌಂಟ್ ಅನ್ನ ಕ್ಲೈಮ್ ಮಾಡ್ಕೊಳ್ಳೋದಿಕ್ಕೆ. ಓಕೆ ಸ್ನೇಹಿತರೆ, ಇಷ್ಟೆಲ್ಲ ಬೆನಿಫಿಟ್ ಇರುವಂತಹ ಕಡಿಮೆ ಮೊತ್ತದಲ್ಲಿ, ಅತ್ಯಂತ ಕಡಿಮೆ ಮೊತ್ತದಲ್ಲಿ ಕೇವಲ 399 ರೂಪಾಯಲ್ಲಿ ಇಷ್ಟೆಲ್ಲ ಬೆನಿಫಿಟ್ ಸಿಗ್ತಾ ಇರುವಂತದ್ದು. ಸೊ ಹಾಗಾಗಿ ಬಡವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ಈ ಒಂದು ಯೋಜನೆ ಏನಿದೆ ತುಂಬಾನೇ ಯೂಸ್ಫುಲ್ ಆಗುವಂತಹ ಒಂದು insurance ಪಾಲಿಸಿ ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಒಂದು ವಿಷಯವನ್ನ ನೀವು ತಲುಪಿಸಿ. ಸೊ ಹಾಗಾಗಿ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಯಾರ್ಯಾರಿಗೆಲ್ಲ ಈ ಒಂದು insurance ಪಾಲಿಸಿ ಅವಶ್ಯಕತೆ ಇದೆ, ನಿಮ್ಮ ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ಈ ಒಂದು insurance ಪಾಲಿಸಿಯನ್ನ ಮಾಡಿಸ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.